Raajakumara ಚಿತ್ರದ ಸಾಂಗ್ ಭರ್ಜರಿ ಬಿಡುಗಡೆ. ಬಹುತಾರಾಗಣ ಅದ್ದೂರಿ ಚಿತ್ರ ರಾಜಕುಮಾರ ಬಿಡುಗಡೆಗೆ ಸಿದ್ಧವಾಗಿದೆ. ಇದೇ ತಿಂಗಳು ಮಾರ್ಚ್ ಇಪ್ಪತ್ನಾಲ್ಕರಂದು ಯುಗಾದಿ ಹಬ್ಬದ ಪ್ರಯುಕ್ತ ರಿಲೀಸ್ ಮಾಡಲು ಚಿತ್ರತಂಡ ಪ್ಲಾನ್ ಮಾಡಿಕೊಂಡಿದೆ. ಅದಕ್ಕೂ ಮುನ್ನ ಪುನೀತ್ ಅಭಿಮಾನಿಗಳಿಗೆ ಖುಷಿ ನೀಡಲು ನಿರ್ದೇಶಕರು ಚಿತ್ರದ ಹಾಡುಗಳನ್ನ ಗ್ರ್ಯಾಂಡ್ ಆಗಿ ಬಿಡುಗಡೆ ಮಾಡಿದ್ದಾರೆ. ಆ ಆಡಿಯೋ ರಿಲೀಸ್ಗೆ ಸಾಕ್ಷಿಯಾಗಿ ಬಂದವರು ನವರಸ ನಾಯಕ ಜಗ್ಗೇಶ್, ಹ್ಯಾಟ್ರಿಕ್ ಹೀರೋ ಶಿವಣ್ಣ, ರಾಘವೇಂದ್ರ ರಾಜ್ಕುಮಾರ್, ವಿನಯ್ ರಾಜ್ಕುಮಾರ್, ಯಶ್, ರಾಧಿಕಾ ಪಂಡಿತ್ ಹಾಗೂ ಚಿತ್ರರಂಗದ ಇನ್ನಿತರ ಗಣ್ಯರು. ಚಿತ್ರಕ್ಕೆ ವಿ ಹರಿಕೃಷ್ಣ ಅವರ ಸಂಗೀತವಿದ್ದು ಈ ಆಲ್ಬಂನಲ್ಲಿ ಸುಂದರವಾದ ಐದು ಹಾಡುಗಳಿವೆ. ಅವುಗಳಲ್ಲಿ ಮೊದಲನೆಯದು ಟೈಟಲ್ ಸಾಂಗ್. ತಂಡ ಈಗಾಗಲೇ ಅಂತರ್ಜಾಲದಲ್ಲಿ ಅದನ್ನ ಬಿಡುಗಡೆ ಮಾಡಿ ಅದು ಭಾರಿ ಸೌಂಡ್ ಮಾಡ್ತಾ ಇದೆ. ಇನ್ನು ಮೊನ್ನೆಯಷ್ಟೇ ಚಿತ್ರದ ಎಲ್ಲ ಹಾಡುಗಳು ಕೂಡ ರಿಲೀಸ್ ಆಗಿವೆ. ಈ ಕಾರ್ಯಕ್ರಮದಲ್ಲಿ ಯಶ್ ರಾಧಿಕಾ ಅವರು ಒಂದು ರೊಮ್ಯಾಂಟಿಕ್ ಸಾಂಗ್ ಅನ್ನ ರಿಲೀಸ್ ಮಾಡಿದ್ರು ಎಂದು ಹೇಳಿದ್ರು. ಇದೊಂದು ಕುಟುಂಬದ ಸಮಾರಂಭ ಎನ್ನಬಹುದು ಎಂದು ಹೇಳಿದ್ರು. ಪುನೀತ್ ನಿರ್ದೇಶಕರು, ನಿರ್ಮಾಪಕರು, ಪರಿಚಯದವರು. ಇವರ ನಿರ್ಮಾಣದಲ್ಲಿ ನಟಿಸುವ ಆಸೆ ಇದೆ ಅಂತಾರೆ Radhika Pandit.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.